BK news Kannada ವಾಹಿನಿಗೆ ಸ್ವಾಗತ. ಭೀಮಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವ. ಬೈಲಹೊಂಗಲ ತಾಲೂಕಿನ ಹಣಬರಹಟ್ಟಿ ಗ್ರಾಮದಲ್ಲಿ 32 ವರ್ಷಗಳ ನಂತರ ಜಾತ್ರಾ ನಿಮಿತ್ತ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಕಬಡ್ಡಿ ಕ್ರೀಡಾಂಗಣವನ್ನು ಶಟಸ್ಥ ಬ್ರಹ್ಮಲಿಂಗ ಬಸವಲಿಂಗ ಶಿವಾಚಾರ್ಯರು ಪೂಜೆ ನೆರವೇರಿಸಿದರು. ನಂತರ ಕಿತ್ತೂರು ಮತಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಕ್ರೀಡಾಪಟುಗಳನ್ನು ಪರಿಚಯಿಸಿ ಟಾಸ್ ಮುಖಾಂತರ ಕ್ರೀಡಾಪಟುಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮದೇವ ಜಾತ್ರೆ ಮಾಡುವುದರಿಂದ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಹೆಚ್ಚುವುದು ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಊರ ಪ್ರಮುಖರು, ಗುರು ಹಿರಿಯರು ಹಾಗೂ ಜಾತ್ರಾ ಕಮಿಟಿಯವರು ಭಾಗವಹಿಸಿದ್ದರು.
ಓಕೆ, ಮ್ಯಾಚ್ ಮುಗಿಯುವ ಈಗ ಗಾಯಕ ಬಂದಾನ. ಪೈಲ ಒಂದು ಭಕ್ತಿ ಗೀತೆ. ಹಾಗೇನೆ ಬಹುಮಾನ ನೀಡಿರುವಂತ, ಗ್ಯಾಲರಿ ಕೊಡುಗೆ ನೀಡಿರುವಂತ, ಈ ಮ್ಯಾಟ್ ಕೊಡುಗೆ ನೀಡಿರುವಂತ ಎಲ್ಲ ಕೊಡುಗೆ ದಾನಿಗಳಿಗೆ ಕೈ ಕಟ್ಟಿ ಕೂತಂತ ಪ್ರೇಕ್ಷಕರು ಒಂದು ಸಾರಿ ಕೈ ಬಿಚ್ಚಿ ಜೋರಾದ ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಅವರನ್ನ ನಾವು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಒಂದಷ್ಟೊತ್ತಿಗೆ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. 16-9 ಮಧ್ಯ ಪಂದ್ಯ. 16-9 ಮಧ್ಯ ಪಂದ್ಯ ಸಾಗ್ತಾ ಇದೆ. 6 ಜನ ಆಟಗಾರ್ತಿಯರ ನಡುವೆ ಮತ್ತೊಮ್ಮೆ ಚಂದಿಗಡ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ.
ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. 5 ಅಂಕದ ಮುನ್ನಡೆಯೊಂದಿಗೆ ರಾಣೆಬೆನ್ನೂರು ತಂಡ ಯಾವುದೇ ಅಂಕವಿಲ್ಲದೆ ವಾಪಸ್ ಆಗ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಚಂದಗಡ ತಂಡದ ಆಟಗಾರ್ತಿ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ, ಮುಟ್ಟಿದನಂತ ವಾದ ಇದೆ. ಕಾದ್ ನೋಡ್ಬೇಕಿಲ್ಲಿ, ತೀರ್ಪುಗಾರ ತೀರ್ಮಾನವೇ ಅಂತ
ಕೋರ್ತಾ ಇದ್ದೀವಿ. ಆರಂಭಿಕ ಹಂತದಲ್ಲಿ ಮೊದಲನೇ ಪಂದ್ಯ ಎಲ್ಲ ತಂಡದ ನಾಯಕರ ಗಮನಕ್ಕಾಗಿ, ತಂಡದ ತರಬೇತುದಾರ ಗಮನಕ್ಕಾಗಿ, ಇದು ನಾಕೌಟ್ ಮಾದರಿಯ ಪಂದ್ಯಗಳು. ತೀರ್ಪುಗಾರರಾಗಿ ಸಂಗಪ್ಪ ಸರ್ ಇದ್ರೆ, ಸಹ ತೀರ್ಪುಗಾರವರು ಅಸಿಸ್ಟೆಂಟ್ ಸ್ಕೋರರ್ ಆಗಿ ಕರಿಕಟ್ಟಿ ಸರ್ ಮತ್ತು ಮಹೇಶ್ ಸರ್ ಅವರು, ಅನುಭವಿ ನಿರ್ಣಾಯಕರು ಒಳಗೊಂಡಿರುವಂತಹ ಈ ಒಂದು ಕಬಡ್ಡಿ ಪಂದ್ಯಾಟ. ಸ್ಕೋರ್ ಯಾವುದೇ ತರದ ಗೊಂದಲ ಆಗಬಾರ್ದಂತಾನೆ ನಮ್ಮ ಕಮಿಟಿ ಆಯೋಜಕರು ಬಹಳ ಒಂದು ಉತ್ತಮ ರೀತಿಯಂತಹ ಡಿಜಿಟಲ್ ಸ್ಕೋರ್ ಬೋರ್ಡ್ ಅನ್ನು ಅಳವಡಿಕೆ ಮಾಡಿದ್ದಾರೆ. ಅದ್ಭುತವಾದ ದಾಳಿ ಆಗ್ತಾ ಇದೆ. 2 ಅಂಕದ ಸಂಪಾದನೆಯೊಂದಿಗೆ ತಂಡದ ಖಾತೆಯನ್ನ ಹೆಚ್ಚಿಸ್ತಾ ಇದ್ದಾರೆ.
5-2ರ ಮಧ್ಯ ಪಂದ್ಯ. ಆರಂಭಿಕ ಹಂತದಲ್ಲಿ ರಾಣೆಬೆನ್ನೂರು ತಂಡ ಮುನ್ನಡೆಯೊಂದಿಗೆ.
ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ, ಬಲಿಷ್ಠವಾದಂತಹ
ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು, ಜೋರಾದ ಚಪ್ಪಾಳೆಯನ್ನು ತಟ್ಟಿ. ಮತ್ತೊಮ್ಮೆ ಚಂದಗಡ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಎಡಬದಿಯ ದಾಳಿಗಾರ್ತಿ ದಾಳಿ ಅಂಕವನ್ನು. ನಿಮ್ಮ ಅಭಿಮಾನಿಗಳು ಕೂಡ ಬಹಳ ಹೊತ್ತಿನಿಂದ ಕಾತುರದಿಂದ ಕಾಯ್ತಾ ಇದ್ದಾರೆ ನಿಮ್ಮ ಭೇಟಿಗಾಗಿ.